ನಮಸ್ಕಾರ ಫ್ರೆಂಡ್ಸ್, Rakshusirimane ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ದಿನ ನಾನು ದಕ್ಷಿಣ ಕನ್ನಡ ಜಿಲ್ಲೆಯ ಸುಪ್ರಸಿದ್ಧವಾದ ದೇವಸ್ಥಾನವಾದ ಮತ್ತು ನಾಗಕ್ಷೇತ್ರಗಳಲ್ಲೇ ವಿಶೇಷವಾದ ದೇವಸ್ಥಾನವಾದ ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ಬಗ್ಗೆ ನಾವು ಮಾಹಿತಿನ ಪಡ್ಕೊಳ್ಳೋಣ. ಫ್ರೆಂಡ್ಸ್, ನಾವು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗ್ತಾ ಇರ್ತೀವಿ, ಬಟ್ ನಾವು ಆ ದೇವಸ್ಥಾನದ ಬಗ್ಗೆ ತಿಳ್ಕೊಂಡಿರಲ್ಲ. ಅದ್ರ ಪೌರಾಣಿಕ ಹಿನ್ನೆಲೆ ಏನು, ಆ ಸ್ಥಳ ಮಹತ್ವವೇನು, ಇದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳದೆ ನಾವು ದೇವ್ರ ದರ್ಶನನ ಮಾಡ್ತಾ ಇರ್ತೀವಿ. ನಾವು ಆ ಸ್ಥಳ ಮಹತ್ವದ ಬಗ್ಗೆ ಮತ್ತು ಆ ದೇವಸ್ಥಾನದ ಇತಿಹಾಸದ ಬಗ್ಗೆ ತಿಳಿದು ದೇವ್ರ ದರ್ಶನ ಮಾಡಿದರೆ ಖಂಡಿತವಾಗಿ ನಮ್ಮ ಯಾತ್ರೆಯ ಸಂಪೂರ್ಣ ಫಲ ಸಿಗುತ್ತೆ. ಇವತ್ತಿನ ದಿನ ನಾವು ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆ ಏನು ಮತ್ತು ಇತಿಹಾಸ ಏನು ಮತ್ತು ಯಾವ್ಯಾವ ಥರದ ಪೂಜೆಗಳನ್ನ ನಾವು ಇಲ್ಲಿ ಮಾಡಿಸ್ಬೇಕು, ಯಾವ ದೋಷಕ್ಕೆ ಯಾವ ಪೂಜೆಯನ್ನು ಮಾಡಿಸ್ಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿನ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೇ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವೀಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ. ಮತ್ತು ಈ ವಿಡಿಯೋ ನಿಮಗೆ ಇಷ್ಟ ಆಗಿ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದೆ. ಇದು ಧರ್ಮಸ್ಥಳದಿಂದ ಸುಮಾರು ಹದಿನೈದು ಕಿಲೋಮೀಟ್ರ್ ದೂರ ಇದೆ. ಇಲ್ಲಿಂದ ನಮಗೆ ಗೌರ್ಮೆಂಟು ಮತ್ತು ಪ್ರೈವೇಟ್ ಬಸ್ಗಳ ವ್ಯವಸ್ಥೆ ಇದೆ. ಮೊದಲಿಗೆ ನಾವು ಈ ದೇವಸ್ಥಾನದ ಮಹತ್ವನ ತಿಳ್ಕೊಳ್ಳೋಣ. ಭಾರತದ ಸುಪ್ರಸಿದ್ಧ ನಾಗಕ್ಷೇತ್ರಗಳಲ್ಲಿ ಕುಕ್ಕೆಗೆ ಪ್ರಥಮ ಸ್ಥಾನ ಇದೆ. ಈ ದೇವಸ್ಥಾನ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿದ್ದು ಭಗವಾನ್ ಶ್ರೀರಾಮರು ನಿರ್ಮಿಸಿರುವ ಸಪ್ತ ಮೋಕ್ಷ ಕ್ಷೇತ್ರಗಳಲ್ಲಿ ಕುಕ್ಕೆಯು ಸಹ ಒಂದಾಗಿದೆ. ಇದು ಪವಿತ್ರ ಕುಮಾರಧಾರ ನದಿಯ ತೀರದಲ್ಲಿದ್ದು ಈ ದೇವಸ್ಥಾನದಲ್ಲಿ ಭಗವಾನ್ ಶಿವ ಪಾರ್ವತಿಯರ ಪುತ್ರನಾದ ಕಾರ್ತಿಕೇಯ ಸ್ವಾಮಿಯನ್ನು ಸರ್ಪಗಳ ಅಧಿಪತಿ ಸುಬ್ರಹ್ಮಣ್ಯ ಎಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ಇಲ್ಲಿ ಇವರ ಜೊತೆಗೆ ಸರ್ಪರಾಜರಾದ ವಾಸುಕಿಯವರು ನೆಲೆಸಿರೋದ್ರಿಂದ ಸುಬ್ರಹ್ಮಣ್ಯರಿಗೆ ಸಲ್ಲಿಸಿದ ಪೂಜೆ ವಾಸುಕಿಯವರಿಗೂ ಕೂಡ ಸಲ್ಲುತ್ತದೆ. ಹಾಗಾಗಿ ಈ ಸ್ಥಳವು ಎಲ್ಲ ತರಹದ ನಾಗದೋಷಗಳನ್ನು ಪರಿಹಾರ ಮಾಡುವ ಸ್ಥಳವಾಗಿದೆ. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಇಲ್ಲಿಗೆ ಬರ್ತಾರೆ. ಇಲ್ಲಿ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ, ಆಶ್ಲೇಷ ಬಲಿ ಹಾಗೂ ಇತರ ಪೂಜೆಗಳನ್ನು ಮಾಡಲಾಗುತ್ತೆ. ಇಲ್ಲಿರುವ ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿದರೆ ಕುಷ್ಠರೋಗಗಳು, ಚರ್ಮ ರೋಗಗಳು ನಿವಾರಣೆಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಸರ್ಪದೋಷದಿಂದ ಬರುವಂಥ ಸಂತಾನಹೀನತೆ, ವಿವಾಹದಲ್ಲಿ ವಿಳಂಬ, ಚರ್ಮ ರೋಗಗಳಂಥ ಸಮಸ್ಯೆಗಳಿಗೆ ಈ ಕ್ಷೇತ್ರದಲ್ಲಿ ಸರ್ಪ ಸಂಸ್ಕಾರ, ನಾಗ ಪ್ರತಿಷ್ಠೆ, ಆಶ್ಲೇಷ ಬಲಿಗಳಂತಹ ಪೂಜೆಗಳನ್ನು ಇಲ್ಲಿ ಮಾಡಿಸಲಾಗುತ್ತೆ. ಇನ್ನು ಈ ಕ್ಷೇತ್ರದ ಪೌರಾಣಿಕ ಹಿನ್ನೆಲೆಯನ್ನು ತಿಳಿದುಕೊಳ್ಳೋಣ. ಈ ಕ್ಷೇತ್ರವು ಕುಮಾರಧಾರ ನದಿ ದಡದಲ್ಲಿದೆ. ದುಷ್ಟ ರಾಕ್ಷಸರ ಸಂಹಾರಕ್ಕಾಗಿ ಜನ್ಮವೆತ್ತಿದ ಕುಮಾರಸ್ವಾಮಿಯು ತಾರಕಾದಿ ಅಸುರರನ್ನು ಯುದ್ಧದಲ್ಲಿ ಸಂಹರಿಸಿ ಸೋದರ ಗಣಪತಿಯ ಜೊತೆ ಕುಮಾರ ಪರ್ವತಕ್ಕೆ ಬರ್ತಾರೆ. ಅದೇ ಸಮಯದಲ್ಲಿ ದೇವೇಂದ್ರನು ತನ್ನ ಮಗಳಾದ ದೇವಸೇನೆಯನ್ನು ಕುಮಾರಸ್ವಾಮಿಗೆ ಕುಮಾರಧಾರ ತೀರ್ಥದ ತಟದಲ್ಲಿ ಮಾರ್ಗಶಿರ ಶುದ್ಧ ಷಷ್ಠಿಯ ದಿನ ಪಾಣಿಗ್ರಹಣ ಮಾಡ್ತಾರೆ. ಅಲ್ಲಿಯೇ ತಪಸ್ಸನ್ನಾಚರಿಸುತ್ತಿದ್ದ ವಾಸುಕಿಯು ತನ್ನೊಂದಿಗೆ ನೆಲೆಸುವುದಾಗಿ ಪ್ರಾರ್ಥಿಸಿಕೊಂಡಾಗ ಆ ಪ್ರಾರ್ಥನೆಗೆ ಕುಮಾರಸ್ವಾಮಿಯು ಒಪ್ಪಿಗೆಯನ್ನು ನೀಡುತ್ತಾರೆ.
ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ತುಂಬ ಹಳೆಯದಾದ ದೇವಸ್ಥಾನ ಆಗಿದ್ದು, ಇದು ಯಾವ ಶತಮಾನಕ್ಕೆ ಸೇರುತ್ತೆ ಎಂಬುದರ ಬಗ್ಗೆ ನಿಖರವಾದ ಮಾಹಿತಿಗಳು ಇನ್ನೂ ಲಭ್ಯವಿಲ್ಲ. ಆದರೆ ಸ್ಕಂದ ಪುರಾಣ ಮತ್ತು ಶ್ರೀಮದ್ ಶಂಕರಾಚಾರ್ಯರು ಈ ಕ್ಷೇತ್ರದ ಬಗ್ಗೆ ಒಂಬತ್ತು ಮತ್ತು ಹತ್ತನೇ ಶತಮಾನದಲ್ಲಿ ಶಂಕರ ವಿಜಯಂ ಎಂಬ ಗ್ರಂಥದಲ್ಲಿ ಭಜೆ ಕುಕ್ಕೆಲಿಂಗಂ ಎಂಬುದಾಗಿ ಕುಕ್ಕೆ ಪುಣ್ಯಾಧೀಶನನ್ನು ಭಜಿಸಿ ಇದರ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದಾರೆ. ಇದರ ಪ್ರಕಾರ ಈ ದೇವಸ್ಥಾನವು ಸುಮಾರು ಐದು ಸಾವಿರ ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಇಲ್ಲಿ ಸುಬ್ರಹ್ಮಣ್ಯ ದೇವರು ಕುಕ್ಕೆ ಕ್ಷೇತ್ರದಲ್ಲಿ ನಾಗರೂಪಿಯಾಗಿ ನೆಲೆಸಿದ್ದಾರೆ ಅನ್ನೋ ನಂಬಿಕೆಯ ಕಾರಣಕ್ಕೆ ಇಲ್ಲಿ ದೇವಸ್ಥಾನನ ಕಟ್ಟಲಾಗಿದೆ ಅಂತ ಹೇಳಲಾಗುತ್ತೆ. ಮತ್ತು ಇಲ್ಲಿ ಉದ್ಭವ ಸ್ವಯಂ ಮೂರ್ತಿ ಅಥವಾ ಋಷಿಗಳಿಂದ ಪ್ರತಿಷ್ಠಾಪಿತ ಮೂರ್ತಿಗಳು ಇರುವುದರಿಂದ ಸುಬ್ರಹ್ಮಣ್ಯದ ದರ್ಶನಕ್ಕೆ ಬರುವ ಭಕ್ತಾದಿಗಳಿಗೆ ಪ್ರಮುಖವಾಗಿ ಸಂತಾನ ಪ್ರಾಪ್ತಿ, ಮಂಗಾಲ್ ಮಾಂಗಲ್ಯ ಭಾಗ್ಯ, ಚರ್ಮವ್ಯಾಧಿಗಳು ಮತ್ತು ನಾಗದೋಷ ನಿವಾರಣೆಯ ಫಲಗಳು ಲಭಿಸುತ್ತವೆ ಎಂಬ ನಂಬಿಕೆ ಇದೆ. ಮೂಲ ಪ್ರಸಾದವಾಗಿ ಕೊಡುವ ಹುತ್ತದ ಮಣ್ಣು ಇಲ್ಲಿನ ವಿಶೇಷವಾಗಿದೆ ಅಂತ ಹೇಳಲಾಗುತ್ತೆ. ನಾಗದೋಷಕ್ಕೆ ಸಂಬಂಧಿಸಿದಂತೆ ಸರ್ಪ ಸಂಸ್ಕಾರ, ಆಶ್ಲೇಷ ಬಲಿ, ನಾಗ ಪ್ರತಿಷ್ಠೆ ಸೇವೆಗಳು ಇಲ್ಲಿನ ವಿಶೇಷ ಪೂಜೆಗಳಲ್ಲಿ ಒಂದಾಗಿವೆ. ಕುಮಾರಧಾರ ನದಿಯು ಇಲ್ಲಿನ ಪವಿತ್ರ ನದಿಯಾಗಿದ್ದು, ಇಲ್ಲಿ ಸ್ನಾನ ಮಾಡಿದರೆ ಚರ್ಮ ರೋಗ ಪರಿಹಾರ ಆಗುತ್ತದೆ ಎಂಬ ನಂಬಿಕೆ ಇದೆ. ಇದಿಷ್ಟು ಈ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯಾಗಿದೆ ಫ್ರೆಂಡ್ಸ್. ದೇವಸ್ಥಾನದ ಓಪನಿಂಗ್ ಟೈಮಿಂಗ್ಸ್ ನೋಡೋಣ. ಮಾರ್ನಿಂಗ್ ನೈನ್ ತರ್ಟಿಗೆ ಓಪನ್ ಮಾಡ್ತಾರೆ, ಮತ್ತು ಮಧ್ಯಾಹ್ನ ಒನ್ ತರ್ಟಿ ಕ್ಲೋಸ್ ಮಾಡಲಾಗುತ್ತೆ. ಮತ್ತು ತ್ರೀ ತರ್ಟಿಯಿಂದ ನೈನ್ ಸಾಯಂಕಾಲ ಒಂಬತ್ತು ಗಂಟೆವರೆಗೂ ಓಪನ್ ಇರುತ್ತೆ. ಮತ್ತು ನಾವು ಇಲ್ಲಿ ಉಳ್ಕೊಳ್ಳಿಕ್ಕೆ ವಿಶೇಷವಾದ ರೂಮ್ಸ್ಗಳು ಇದೆ, ದೇವಸ್ಥಾನದ ವತಿಯಿಂದನೂ ಇದೆ, ಮತ್ತು ನಾವು ಪ್ರೈವೇಟಾಗೂ ಕೂಡ ರೂಮ್ಗಳು ಇಲ್ಲಿ ಸಿಗುತ್ತವೆ. ಇಲ್ಲಿನ ಸರ್ಪ ಸಂಸ್ಕಾರ ಪೂಜೆ ಬಹಳ ಶ್ರೇಷ್ಠ ಮತ್ತು ಸುಪ್ರಸಿದ್ಧವಾಗಿದೆ. ಸರ್ಪದೋಷ ಇರೋರು ಇಲ್ಲಿ ಬಂದು ಸರ್ಪ ಸಂಸ್ಕಾರ ಮತ್ತು ನಾಗ ಪ್ರತಿಷ್ಠೆ ನೆರವೇರಿಸಿದರೆ ಅವ್ರ ದೋಷದಿಂದ ಮುಕ್ತರು ಆಗ್ತಾರೆ. ಇಲ್ಲಿಗೆ ಇತ್ತೀಚೆಗೆ ಸೆಲೆಬ್ರಿಟಿಗಳಾದ ಸಚಿನ್ ತೆಂಡೂಲ್ಕರ್, ಹೇಮಮಾಲಿನಿ ಎಲ್ಲ ಬಂದಿದ್ರು ಅಂತ ಹೇಳಲಾಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್ ಫ್ರೆಂಡ್ಸ್, ನಾವು ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡೋಕ್ಕೆ ಮುಂಚೆ ಆದಿ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳಲಾಗುತ್ತೆ. ಮತ್ತು ಅದಕ್ಕೂ ನಾವು ದೇವರ ದರ್ಶನ ಮಾಡೋಕ್ಕೂ ಮುಂಚೆ ಕುಮಾರಧಾರ ನದಿಯಲ್ಲಿ ಸ್ನಾನ ಮಾಡಿ ದೇವರ ದರ್ಶನ ಮಾಡಿದರೆ ನಮಗೆ ಹೆಚ್ಚು ಒಳ್ಳೆಯದಾಗುತ್ತೆ. ಮತ್ತು ನಾವು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ನಾವು ಬೇರೆ ಯಾವುದೇ ದೇವಸ್ಥಾನಗಳಿಗೆ ಭೇಟಿ ನೀಡಬಾರ್ದು. ನಾವು ಸೀದಾ ನಮ್ಮ ಮನೆಗಳಿಗೆ ಹೋಗಬೇಕು. ಯಾಕಂದರೆ ನಾವು ದೇವ್ರ ಆದಿಶೇಷ ಮತ್ತು ಸುಬ್ರಹ್ಮಣ್ಯ ಸ್ವಾಮಿಯವರ ಆಶೀರ್ವಾದದೊಂದಿಗೆ ನಾವು ಸೀದಾ ನಮ್ಮ ಮನೆಗೆ ಹೋದರೆ ನಮಗೆ ತುಂಬ ಒಳ್ಳೆಯದು. ಇನ್ನು ಜಾತಕಗಳಲ್ಲಿನ ಸರ್ಪದೋಷ ಅಥವಾ ನಾಗದೋಷ, ಕಾಳಸರ್ಪದೋಷ ಮತ್ತು ಇತ್ಯಾದಿ ದೋಷಗಳಿಂದ ನಮ್ಮ ಆರೋಗ್ಯದಲ್ಲಿ ತುಂಬ ಏರುಪೇರಾಗಿರುತ್ತೆ. ಮದುವೆ ಲೇಟ್ ಆಗ್ತಾ ಇರುತ್ತೆ, ನಮ್ಮದು ವೈವಾಹಿಕ ಸಂಬಂಧ ಹಾಳಾಗಿರುತ್ತೆ, ಮತ್ತು ಮಕ್ಕಳಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಸಂತಾನ ಹೀನತೆ ಇರುತ್ತೆ, ನಮ್ಮ ಮತ್ತು ಉದ್ಯೋಗದಲ್ಲಿ ಏನೋ ಪ್ರಾಬ್ಲಮ್ ಇರುತ್ತೆ, ಮತ್ತು ಜೀವನದಲ್ಲಿ ಏನೋ ಅಸಮಾಧಾನ ಇತ್ಯಾದಿ ಇತ್ಯಾದಿ ತೊಂದರೆಗಳಿಂದ ನಾವು ನೋವನ್ನು ಅನುಭವಿಸ್ತಾ ಇರ್ತೀವಿ. ಎಲ್ಲ ಕಷ್ಟಗಳಿಗೆ ನಾವು ಪರಿಹಾರವಾಗಿ ಸರ್ಪ ಸಂಸ್ಕಾರ, ನಾಗಪ್ರತಿಷ್ಠೆ ಮತ್ತು ಆಶ್ಲೇಷ ಬಲಿ ಅಂತ ಪೂಜೆಗಳನ್ನ ನಾವಿಲ್ಲಿ ಮಾಡಿ ಮುಕ್ತರು ನಮ್ಮ ಕಷ್ಟಗಳಿಂದ ನಾವು ಮುಕ್ತಿಯನ್ನು ಪಡೆದುಕೊಳ್ಬೋದು. ಮತ್ತು ಮುಖ್ಯವಾಗಿ ಕುಜದೋಷ ಇರುವವರು ಕೂಡ ಇಲ್ಲಿ ನಾಗಪ್ರತಿಷ್ಠೆ ಮತ್ತು ಆಶ್ಲೇಷ ಬಲಿ ಪೂಜೆಯನ್ನು ಮಾಡಿಸಿರೋದ್ರಿಂದ ಈ ದೋಷದಿಂದ ಮುಕ್ತಿಯನ್ನು ಪಡಿಬೋದು.
ಹಾಗೆ ಇನ್ನೊಂದು ವಿಷಯ ಫ್ರೆಂಡ್ಸ್, ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಆದಿಶೇಷನ ದರ್ಶನ ಮಾಡೋದನ್ನಂತೂ ಮರೀಲೇಬಾರ್ದು. ಇದು ತುಂಬ ಮುಖ್ಯವಾದ ದೇವಸ್ಥಾನ ಆಗಿದೆ. ದೇವಸ್ಥಾನದ ಬಲಭಾಗದಲ್ಲಿ ಬರುತ್ತೆ. ನಿಮಗೆ ಗೊತ್ತಾಗಲಿಲ್ಲ ಅಂದರೆ ನೀವು ಅಲ್ಲಿರೋರಿಗೆ ಯಾರಿಗಾರು ಕೇಳಿದರೆ ಆದಿಶೇಷನ ದೇವಸ್ಥಾನಕ್ಕೆ ಹೇಗೆ ಹೋಗೋದು ಅಂತ ಹೇಳಿದರೆ ಹೇಳ್ತಾರೆ. ನೀವು ತಪ್ಪದೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಆದಿಶೇಷನ ದರ್ಶನ ಮಾಡಿ ಅಲ್ಲಿ ಕೊಡುವಂಥ ಪ್ರಸಾದವಾಗಿ ಕೊಡುವಂಥ ಮಣ್ಣನ್ನು ನೀವು ಮನೆಗೆ ತರಲೇಬೇಕು ಫ್ರೆಂಡ್ಸ್. ನೀವು ಈ ಮಣ್ಣನ್ನು ನೀವು ತೊಗೊಬರ್ಬೇಕು ಅಲ್ಲಿ ಅಂದರೆ ನೀವು ಆ ದೇವಸ್ಥಾನಕ್ಕೆ ಹೋದಾಗ, ಆದಿಶೇಷನ ದೇವಸ್ಥಾನಕ್ಕೆ ಹೋದಾಗ ಯಾವುದಾದ್ರೂ ಒಂದು ಸೇವೆನ ತೊಗೋಬೇಕು. ಸಂಕಲ್ಪ ಸೇವೆ ಆಗಿರ್ಬೋದು, ಅಲಂಕಾರ ಸೇವೆ ಆಗಿರ್ಬೋದು, ಆ ದೀಪೋ ಸೇವೆ ಆಗಿರ್ಬೋದು. ಹೀಗೆ ಯಾವುದಾದ್ರು ಒಂದು ಸೇವೆನ ನೀವು ತಗೊಂಡಾಗ ಮಾತ್ರ ನಮಗೆ ಪ್ರಸಾದ ರೂಪದಲ್ಲಿ ಅರ್ಚಕರು ಮಣ್ಣನ್ನು ಕೊಡ್ತಾರೆ. ಈ ಮಣ್ಣು ಫ್ರೆಂಡ್ಸ್ ಆದಿಶೇಷನ ಹುತ್ತದ ನಿಜವಾದ ಮಣ್ಣನ್ನು ತೆಗೆದು ಕೊಡ್ತಾರೆ. ಹುತ್ತದ ಪುಡಿಯನ್ನು ನಮಗೆ ಕೊಡ್ತಾರೆ. ಇದರಲ್ಲಿ ಎಂಥ ವಿಶೇಷವಾದ ಶಕ್ತಿ ಇದೆ ಅಂದರೆ, ನಮಗೆ ಯಾವುದಾದ್ರೂ ಚರ್ಮ ರೋಗ ಬಾಧೆಗಳು ಬಾಧಿಸ್ತಾ ಇದ್ದರೆ ನಾವು ಆ ಸ್ವಲ್ಪ ಮಣ್ಣನ್ನು ತಗೊಂಡು ನಾವು ನೀರನ್ನು ಹಾಕಿ ಅದನ್ನು ಸ್ನಾನ ಮಾಡೋದ್ರಿಂದ ನಮಗೆ ಎಷ್ಟೋ ಚರ್ಮ ಕಾಯಿಲೆಗಳು ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಹುತ್ತದ ಪುಡಿಯನ್ನು ನಾವು ದುಡ್ಡನ್ನು ಇಡುವಂಥ ಜಾಗದಲ್ಲಿ ಇಟ್ಟರೆ, ನಮ್ಮ ಮನೆಯಲ್ಲಿ ಬೀರುಗಳಲ್ಲಿ ಅಥವಾ ನಾವು ಎಲ್ಲಿ ಯಾವ ಜಾಗದಲ್ಲಿ ನಾವು ಹಣನ ಇಡ್ತೀವಿ ಆ ಜಾಗದಲ್ಲಿ ಈ ಹುತ್ತದ ಪುಡಿನ ಇಡೋದ್ರಿಂದ ನಮಗೆ ಜೀವನದಲ್ಲಿ ಹಣಕಾಸಿನ ಸಮಸ್ಯೆ ಬರಲ್ಲ ಅಂತ ಹೇಳಲಾಗುತ್ತೆ. ಇನ್ನು ನೀವೇನಾದರೂ ಆಶ್ಲೇಷ ಪೂಜೆನ ಕೈಗೊಂಡಿದ್ರೆ ಆಶ್ಲೇಷ ಪೂಜೆ ಆದಮೇಲೆ ಪ್ರಸಾದ ರೂಪವಾಗಿ ನಿಮಗೆ ಒಂದು ಮರದ ತುಂಡನ್ನು ಕೊಡ್ತಾರೆ. ನೀವು ಆ ಮರದ ತುಂಡನ್ನು ಎಲ್ಲೂ ಇಡಬಾರ್ದು ಫ್ರೆಂಡ್ಸ್. ನೀವು ನಿಮ್ಮ ದೇವರ ಮನೆಯಲ್ಲಿಟ್ಟು ಅದನ್ನು ಪೂಜೆ ಮಾಡಬೇಕು. ಹೀಗೆ ಮಾಡೋದ್ರಿಂದ ನೀವು ಏನಕ್ಕೆ ಪೂಜೆ ಮಾಡಿಸಿದ್ರಿ ಅದು ಪೂಜೆ ಸಂಪೂರ್ಣ ಫಲ ಸಿಗುತ್ತೆ ಮತ್ತು ನಿಮ್ಮ ಕಷ್ಟ ಪರಿಹಾರ ಆಗುತ್ತೆ. ಹಾಗಾಗಿ ನೀವು ಆ ಮರದ ತುಂಡನ್ನು ದೇವಸ್ಥಾನ ನಿಮ್ಮ ಮನೆ ದೇವ್ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕಾಗತ್ತೆ. ಹಾಗೆ ಫ್ರೆಂಡ್ಸ್, ನಾವು ಆದಿಶೇಷನ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಒಂದು ಬ್ರಿಡ್ಜ್ ಸಿಗುತ್ತೆ. ಆ ಬ್ರಿಡ್ಜ್ ಕೆಳಗಡೆ ಒಂದು ನದಿ ಹರಿತಾ ಇರುತ್ತೆ. ಆ ಆ ನದಿ ಹರಿತಿರೋ ಜಾಗದಲ್ಲಿ ನಾವು ನೋಡಿದ್ರೆ ತುಂಬ ಜನ ಕಲ್ಲುಗಳನ್ನ ಜೋಡಿಸ್ತಾ ಇರ್ತಾರೆ. ಅಂದರೆ it means ಕಲ್ಲಲ್ಲಿ ಮನೆ ಕಟ್ತಾ ಇರ್ತಾರೆ. ಸೊ ನನಗೂ ಗೊತ್ತಿರಲಿಲ್ಲ, ನಾನು ಬೇರೆಯವ್ರನ್ನ ಕೇಳಿ ಅಲ್ಲಿ ಹೋದಾಗ ತಿಳ್ಕೊಂಡೆ ಏನಕ್ಕೆ ಈ ಥರ ಕಟ್ತಾ ಇದ್ದೀರಾ ಅಂತ. ಅವ್ರು ಹೇಳಿದರು, ಈ ಥರ ಇಲ್ಲಿ ಕಲ್ಲಲ್ಲಿ ನಾವು ಮನೆ ಕಟ್ಟೋದ್ರಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ಮನೆ ಕಟ್ಬೋದು, ಹಂಗೆ ಆ ಭರವಸೆಯಿಂದ ನಾವಿಲ್ಲಿ ಕಲ್ಲನ್ನ ಕಟ್ತಾಯಿದ್ದೀವಿ ಮನೆ ರೂಪದಲ್ಲಿ ಅಂತ ಹೇಳ್ತಾರೆ. ಇದನ್ನು ನಾವು ತುಂಬ ಸುಮ್ಮನೆ ತಮಾಷೆಗಾಗಿ ಅಥವಾ ಟೈಮ್ ಪಾಸಿಗಾಗಿ ಮಾಡಿದರೆ ನಮ್ಮ ಕೋರಿಕೆ ಈಡೇರಲ್ಲ ಫ್ರೆಂಡ್ಸ್. ನಾವು ದೃಢ ಸಂಕಲ್ಪ ಮಾಡಿಕೊಂಡು ನಿಜವಾಗ್ಲೂ ನಾವು ಒಂದು ನಮಗೆ ಮನೆ ಕಟ್ಟಬೇಕು ಅನ್ನೋ ಒಂದು ಆಸೆ ಇದ್ದು ಒಂದು ದೃಢ ಸಂಕಲ್ಪದಿಂದ ನಾವು ಕಲ್ಲಲ್ಲಿ ಮನೆನ ಕಟ್ಟಿದರೆ ಖಂಡಿತವಾಗಿ ದೇವರು ನಮ್ಗೆ ಆಶೀರ್ವಾದ ಮಾಡೇ ಮಾಡ್ತಾರೆ. ನಾನು ಆ ದೇವಸ್ಥಾನಕ್ಕೆ ಹೋದಾಗ ಮೂರು ವರ್ಷದ ಹಿಂದೆ ನಾನು ಕೂಡ ಆ ನದಿನಲ್ಲಿ ಕಲ್ಲಲ್ಲಿ ಮನೆನ ಕಟ್ಟಿದ್ದೆ. ಇವತ್ತು ನಾವು ಮನೆ ಸ್ವಂತ ಮನೆ ಕಟ್ಟಿದ್ದೀವಿ ಫ್ರೆಂಡ್ಸ್. ಆಲ್ಮೋಸ್ಟ್ ಟೂ ಇಯರ್ಸ್ ಆಯಿತು. ಅದು ನಮ್ಮ ನಮ್ಮ ನಂಬಿಕೆಗೆ ಬಿಟ್ಟಿದ್ದು. ಬಟ್ ನಾನು ನನ್ನ ಒಂದು ಸಂಕಲ್ಪ ಏನು ಹೋಗಿ ಅಲ್ಲಿ ಮಾಡಿದ್ದೆ, ಆ ಸಂಕಲ್ಪ ನನಗೆ ಈಡೇರಿದೆ.
ಇನ್ನು ದೇವಸ್ಥಾನದಲ್ಲಿ ಪ್ರತಿನಿತ್ಯ ಅನ್ನದಾನ ಇರುತ್ತೆ. ಕೆಲವು ವಿಶೇಷ ಪೂಜೆ ದಿನಗಳಲ್ಲಿ ಬಿಟ್ಟು ಮಿಕ್ಕಿದ ದಿನ ಎಲ್ಲ ಕೂಡ ನಮಗೆ ಅನ್ನಪ್ರಸಾದ ಸಿಗುತ್ತೆ.
ಇಲ್ಲಿ ಸ್ವಾಮಿಯನ್ನು ಆರೋಗ್ಯ ದೇವರು ಎಂದೇ ಕರೆಯಲಾಗುತ್ತದೆ.
ಈ ವಿಡಿಯೋ ಮೂಲಕ ಸ್ವಾಮಿಯ ದರ್ಶನ ಮಾಡಿದ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಓಕೆ ಫ್ರೆಂಡ್ಸ್, ಇದು ನನ್ನ ಧರ್ಮಸ್ಥಳ ಯಾತ್ರೆಯ ಕೊನೆ ವಿಡಿಯೋ ಆಗಿದೆ. ನಾವು ಧರ್ಮಸ್ಥಳ ಯಾತ್ರೆ ಕೈಗೊಂಡಾಗ ಯಾವುದೆಲ್ಲ ಪುಣ್ಯಕ್ಷೇತ್ರಗಳಿಗೆ ಭೇಟಿ ನೀಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೀಟ್ ವಿಡಿಯೋ ಮಾಡಿ ಹಾಕಿದ್ದೆ. ಮತ್ತು ಬೇರೆ ಬೇರೆ ದೇವಸ್ಥಾನಗಳ ದೇವಸ್ಥಾನಗಳದ್ದು ಸಪ್ರೇಟಾಗಿ ವಿಡಿಯೋ ಮಾಡಿ ಹಾಕಿದ್ದೆ. ನೀವು ಇನ್ನೂ ಯಾರೆಲ್ಲ ಆ ವಿಡಿಯೋಸ್ನ ನೋಡಿಲ್ಲ ಅಂದರೆ ನನ್ನ Rakshusirimane ಚಾನಲ್ಗೆ ಹೋಗಿ ನೋಡ್ಬೋದು. ನೀವು ಧರ್ಮಸ್ಥಳ ಯಾತ್ರೆ ಕೈಗೊಂಡಾಗ ಅಲ್ಲಿನ ಸುತ್ತಮುತ್ತಲ ಪುಣ್ಯಕ್ಷೇತ್ರಗಳ ದೇವಸ್ಥಾನಗಳಿಗೂ ಭೇಟಿ ನೀಡಿ, ತದನಂತರ ಕೊನೆಯಲ್ಲಿ ಕುಕ್ಕೆ ಸುಬ್ರಹ್ಮಣ್ಯನ ದರ್ಶನ ಮಾಡಿ ನೇರವಾಗಿ ಮನೆಗೆ ಭೇಟಿ ಕೊಡಿ ಫ್ರೆಂಡ್ಸ್. ಅಲ್ಲಿಗೆ ನಮ್ಮ ಧರ್ಮಸ್ಥಳ ಯಾತ್ರೆಯ ಪೂರ್ಣ ಫಲ ನಮಗೆ ಸಿಕ್ಕಂಗಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ವಾಚ್ ಮಾಡ್ತಾಯಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಇದರಿಂದಾಗಿ ನಾನು ಹೊಸ ವಿಡಿಯೋಸ್ ಹಾಕಿದಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.